ಹಲೋ, ನಮಸ್ತೆ, welcome back to my YouTube channel. ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಥರ್ಡ್ ಡೇ, ನವರಾತ್ರಿಯ ಮೂರನೇ ದಿನ ಇವತ್ತು. ನೀವೆಲ್ಲ ನವರಾತ್ರಿ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅಂತ ತಿಳಿಸಿ. ಹಾಗೆಯೇ ನಾನು ಕೂಡ ಇವತ್ತು ಟೆಂಪಲ್ಗೆ ಹೋಗೋಣ ಅಂತ ಇದ್ದೀವಿ. ಮಾರ್ನಿಂಗ್ ಹೋಗಬೇಕಿತ್ತು, ಮಾರ್ನಿಂಗ್ ಆಗಲ್ಲ, ಅದಕ್ಕೇ ಇವತ್ತು ಈವ್ನಿಂಗ್ ಆದರೂ ಹೋಗೋಣ ಅಂತ ಇದ್ದೀವಿ. ಇಲ್ಲಿ RR ನಗರದಲ್ಲಿರುವಂಥ ರಾಜರಾಜೇಶ್ವರಿ ಟೆಂಪಲ್ಗೆ ಹೋಗೋಣ ಅಂತ. ತುಂಬ ದಿನದಿಂದ ನನಗೆ ನಿದ್ದೆ ಕರೆಕ್ಟಾಗಿ ಆಗ್ತಾಯಿಲ್ಲ. ಈ ಮಕ್ಕಳಿಗೆ ಹಾಲಿಡೇಸ್ ಸ್ಟಾರ್ಟ್ ಆದ ನಂತರ ನೈಟೆಲ್ಲ ತುಂಬ ಲೇಟು ಮಲ್ಕೊಳ್ಳೋದು, ಅಂದರೆ TV ನೋಡ್ತಾ ಇರ್ತಾರೆ, ನಿದ್ದೆ ಮಾಡೋದು ಕೂಡ ಲೇಟು. ನಾನು ಬೆಳಿಗ್ಗೆ ಬೇಗ ಎದ್ದೇಳಬೇಕು, ಅದರಿಂದ ನಿದ್ದೆ ಕರೆಕ್ಟಾಗಿ ಆಗದೇ ಇರೋದ್ರಿಂದ ನನಗೆ ಸ್ವಲ್ಪ ಡಾರ್ಕ್ ಸರ್ಕಲ್ ಬೇರೆ ಬಂದುಬಿಟ್ಟಿದೆ. ನಾನು ಇವಾಗ ಸದ್ಯ ಯಾವುದು ಸ್ಕಿನ್ ಕೇರ್ನ ಮಾಡ್ಕೊಳ್ದೇ ಇದ್ದಿದ್ದರಿಂದ ಇದು ಕೂಡ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಂಡಿಲ್ಲ, ನಿಧಾನಕ್ಕೆ ಹೋಗುತ್ತೆ ಅಂತ. ನಿದ್ದೆ ಸರಿ ಆದರೆ ನನಗೆ ಈ ಥರ ಏನೂ ಪ್ರಾಬ್ಲಮ್ಸ್ ಇರಲ್ಲ, ಆಮೇಲೆ ಸರಿ ಹೋಗುತ್ತೆ ಅಂತ ನಾನು ಕೂಡ ಅಷ್ಟೊಂದೇನು ಅದಕ್ಕೆ ಅಂತ ಏನು ರೆಮಿಡೀಸ್ ಏನೂ ಮಾಡ್ಕೊಂಡಿಲ್ಲ. ನೋಡಿ, ಡಾರ್ಕ್ ಸರ್ಕಲ್ ಇದೆ ಸ್ವಲ್ಪ, ಅಷ್ಟೊಂದೇನೂ ಇಲ್ಲ, ಆದರೂ ಸ್ವಲ್ಪ ಡಾರ್ಕ್ ಸರ್ಕಲ್ ಬಂದಿದೆ. ಸರಿ, ಮಾತಾಡು. ಹಾಂ, ಹಲೋ ಹೇಳು. ಹಾಯ್, ಹೇಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ?
ಏನ್ ಮಾಡ್ತೀಯಾ?
ಊಟ ಆಯ್ತಾ?
ಊಟ ಆಯ್ತಾ?
ಏನು ಊಟ ಮಾಡಿದ್ರಿ?
ಏನು ಊಟ ಮಾಡಿದ್ರಿ?
ನಾನು ಆ್ಯಪಲ್ ತಿಂದೆ ಇವಾಗ.
ಆಪಲ್ ತಿಂದ ಈಗ.
ಹಾಂ, ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ದೇವಸ್ಥಾನ ಹೋಗ್ತೀವಿ ಇವಿ.
ಹಾಂ, thank you.
Thank you.
Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you for watching. Thank you for watching.
Thank you for Watching.
Bye bye.
Bye.
Flying kiss. Thank you.
Thank you.
ಇದಲ್ವಾ ನವರಾತ್ರಿ ಅಲ್ವಾ, ಅದಕ್ಕೆ ಸ್ವಲ್ಪ ಟೆಂಪಲ್ಗೆ ಹೋಗೋಣ ಅಂತ ತುಂಬ ದಿನದಿಂದ ಹೇಳ್ತಾ ಇದ್ದೆ. ನವರಾತ್ರಿ ಸ್ಟಾರ್ಟ್ ಆಗೋದಕ್ಕಿಂತ ಮೊದಲಿಂದನೂ ಹೇಳ್ತಾ ಇದ್ದೆ ಹೋಗೋಣ ಹೋಗೋಣ ಅಂತ, ಆಗಿರಲಿಲ್ಲ. ಇವತ್ತಾದರೂ ಹೋಗಿ ಬರೋಣ ಅಂತ ಈವ್ನಿಂಗ್ ಹೋಗಬೇಕು. ಹೇರು ಒಂಥರ ತುಂಬ ಇದಾಗ್ಬಿಟ್ಟಿದೆ, ಅದಕ್ಕೇ ಸ್ವಲ್ಪ ಹೇರ್ ಸ್ಟ್ರೈಟ್ ಮಾಡ್ಕೊಳ್ಳೋಣ ಅಂಥೇಳಿ ಬಂದೆ. ಹಾಗೆಯೇ ವಿಡಿಯೋ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹೇರ್ ಸ್ಟ್ರೈಟ್ ಮಾಡ್ಕೊಳ್ಳೋಕ್ಕೂ ಮೊದಲು ಸ್ಟ್ರೀಕ್ಸ್ ಹೇರ್ ಸಿರಮನ್ನು ಯೂಸ್ ಮಾಡ್ತಾಯಿದ್ದೀನಿ.
ನಾನು ಯಾವಾಗೂ ಹೆಚ್ಚಾಗಿ ಹೇರ್ ಸ್ಟ್ರೈಟನ್ನು ಮಾಡಲ್ಲ. ನಂದು ಸ್ಟ್ರೈಟ್ ಹೇರೇ ಆಗಿರೋದಕ್ಕೆ ಅಷ್ಟೊಂದು ಹೇರ್ ಸ್ಟ್ರೈಟನ್ನು ಮಾಡಲ್ಲ. ಯಾವಾಗಾದರೂ ಒಂದೊಂದು ಸಾರಿ ಮಾಡ್ಕೋಬೇಕು ಅಂತ ಅನಿಸ್ತವಾಗ ಮಾತ್ರ ಈ ಥರ ಮಾಡ್ಕೊಳ್ತೀನಿ. ಅದು ಟೈಮ್ ಇದ್ದರೆ ಮಾತ್ರ. ನಾನು ಕಡಿಮೆನೇ ಹೇರ್ ಸ್ಟ್ರೈಟ್ ಮಾಡ್ಕೊಳ್ಳೋದು. ಒಂದು 2-3 ಮಂತ್ಗೆ ಒನ್ಸ್ ಮಾಡ್ಕೋತೀನಿ ಅನ್ಸುತ್ತೆ ಅಷ್ಟೇ. ಡೈರೆಕ್ಟಾಗಿ ಹೇರ್ ಸ್ಟ್ರೈಟ್ ಮಾಡ್ಕೊಳ್ಳೋವಾಗ ಡೈರೆಕ್ಟಾಗಿ ಸ್ಟ್ರೈಟ್ನರ್ನ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ನೀವು ಯಾವುದೇ ಸಿರಮ್ ಆಗಿರ್ಬೋದು ಅಥವಾ ಹೀಟ್ ಪ್ರೊಟೆಕ್ಷನ್ ಸ್ಪ್ರೇ ಬರುತ್ತಲ್ವ ಅದಾಗಿರ್ಬೋದು, ಇಲ್ಲ ಅಲೋವೆರಾ ಜೆಲ್ ಆದರೂ ಹಚ್ಕೊಂಡು ಆಮೇಲೆ ಹೇರ್ಸ್ನ ಸ್ಟ್ರೈಟ್ ಮಾಡ್ಕೋಬೇಕು. ಇದರಿಂದ ಹೇರ್ ಡ್ಯಾಮೇಜ್ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾನಿಲ್ಲಿ ಹೇರ್ ಸಿರಮನ್ನು ಯೂಸ್ ಮಾಡ್ತಾ ಇರೋದು. ಇದ್ರ ಸ್ಮೆಲ್ಲು ತುಂಬಾ ಚೆನ್ನಾಗಿದೆ. ನಾನಿಲ್ಲಿ ಚಿಕ್ಕ ಬಾಟ್ಲು ತೊಗೊಂಡಿದ್ದೀನಿ, ಯಾಕಂದರೆ ನಾನು ಹೇರ್ ಸ್ಟ್ರೈಟ್ ಮಾಡ್ಕೊಳ್ಳೋದು ತುಂಬ ಕಡಿಮೆ, ಸುಮ್ಮನೆ ಇಟ್ಟು ವೇಸ್ಟ್ ಆಗುತ್ತಲ್ವ ಅಂಥೇಳಿ ಚಿಕ್ಕ ಬಾಟ್ಲನ್ನೇ ತೊಗೊಂಡಿದ್ದೀನಿ. ಅದರಲ್ಲೂ ಕೂಡ ಖಾಲಿಯಾಗಿಲ್ಲ. ನಾನು ತಗೊಂಡಿವಾಗ ಒಂದು 2-3 ಮಂತ್ಸ್ ಆಯಿತು ಅನಿಸುತ್ತೆ. ಎಕ್ಸ್ಪೈರ್ ಆಗಿಬಿಟ್ರೆ ಮತ್ತೆ ಯಾರಿಗೆ ಬೇಕು ಅಂತ ತಗೊಂಡಿಲ್ಲ. ಚಿಕ್ಕದೇ ತಗೋತೀನಿ, ಖಾಲಿ ಆದರೆ ಮತ್ತೆ ತಗೊಳ್ಳೋದು ಅಷ್ಟೇ. ಯಾವಾಗ ಯೂಸ್ ಮಾಡ್ತೀನಲ್ಲ ಆವಾಗ ಈ ಥರ ತಂದಿಟ್ಕೋತೀನಿ. ನೋಡಿ, ಒಂಥರ ನಂದು ಸ್ಟ್ರೇಟ್ ಹೇರು ಆದರೂ ನೋಡಿ ಯಾವ ಥರ ಕರ್ಲಿ ಕರ್ಲಿ ಥರ ಆಗಿಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಹೇರ್ನ ಸ್ಟ್ರೇಟ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಇವಾಗ ಸಿರಮ್ನೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಹೇರ್ ಕಟ್ ಮಾಡಿಸಿದವಾಗ ಅವರು ನೀಟಾಗಿ ಒಂದು ಸೆಟ್ ಮಾಡಿ ಕೊಟ್ಟಿರ್ತಾರಲ್ವ, ಒಂದು 2 ಡೇಸು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದರಲ್ಲೂ ನಾವಂತೂ ಕೇರ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ನಾನಂತೂ ಒಂದು ನಾಟ್ ಹಾಕ್ಕೊಂಡಿರ್ತೀನಿ ಅಷ್ಟೇ, ಅದಕ್ಕೇ ಒಂದು ಕರೆಕ್ಟಾಗಿ ಶೇಪೇ ಇರಲ್ಲ. ಈ ಥರ ಸ್ಟ್ರೇಟ್ ಮಾಡಿಕೊಂಡ್ರೆ ಪರವಾಗಿಲ್ಲ. ಮೊದಲಿಗೆ ನನಗೂ ಕೂದಲು ತುಂಬಾ ಚೆನ್ನಾಗಿತ್ತು, ಆದರೆ ಆಫ್ಟರ್ ಡೆಲಿವರಿ ತುಂಬಾ ಹೇರ್ ಫಾಲ್ ಆಯಿತು. ನಾನು ಆವಾಗ ಅಷ್ಟೇನೂ ಏನು ಕೇರ್ ಮಾಡ್ಕೊಂಡಿಲ್ಲ, ಆಮೇಲೆ ಸರಿ ಹೋಗುತ್ತೆ ಅಂತ. ಅದು ತುಂಬ ಹೇರ್ ಫಾಲ್ ಆಯಿತು. ಅದು ತಲೆ ಮೇಲ್ಗಡೆ ಇದೆಯಲ್ವ, ನೆತ್ತಿ ಹತ್ರ, ಅಲ್ಲಿ ತುಂಬಾ ಹೇರ್ ಫಾಲ್ ಆಗಿಬಿಟ್ಟಿದೆ. ಇವಾಗ ಅದೇ ಇವಾಗ ಸ್ವಲ್ಪ ಇದು ಏನಾದರೂ ಹೋಮ್ ರೆಮಿಡೀಸ್ ಆಗಿರ್ಬೋದು, ಆಯಿಲ್ ಏನಾದರೂ ಅಪ್ಲೈ ಮಾಡ್ತಾ ಇರೋದ್ರಿಂದ ಇವಾಗ ಸ್ವಲ್ಪ ಬೆಟರು ಮೊದಲಿನಕ್ಕಿಂತ. ಹಾಗೆಯೇ ಯಾರಿಗಾದರೂ ಹೇರ್ ಫಾಲ್ ಆಗ್ತಾಯಿದೆ ಅಂತಂದರೆ ನೀವು ಕೂಡ ಮೊದಲೇ ಸ್ವಲ್ಪ ಕೇರ್ ತೊಗೊಳ್ಳಿ, ಇಲ್ಲಾಂದರೆ ನಂತರನೇ ಆಮೇಲೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಗೆಯೇ ಸ್ಯಾಟರ್ಡೇದು ಬಿಗ್ ಬಾಸ್ ಶೋ ಯಾರಾದರೂ ನೋಡಿದ್ರಾ? ನಾನಂತೂ ತುಂಬ ಇಷ್ಟಪಟ್ಟು ನೋಡಿದೆ. ಹಾಗೆಯೇ ನೆಕ್ಸ್ಟ್ ಡೇ ಮತ್ತೆ ರಿಪೀಟ್ ಟೆಲಿಕಾಸ್ಟ್ ಆಗ್ತಾ ಇತ್ತಲ್ವ, ಅದನ್ನು ಕೂಡ ಮಿಸ್ ಮಾಡ್ಕೊಂಡಿಲ್ಲ, ಅದನ್ನು ಕೂಡ ನೀಟಾಗಿ ನೋಡಿದೆ. ಅದರಲ್ಲಂತೂ ಸುದೀಪ್ ಅವರು ಅವರು ಜಗದೀಶ್ ಅವರಿಗೆ ಯಾವ ರೀತಿ ನೀಟಾಗಿ ನಗ್ತಾ ನಗ್ತಾನೆ ಅವ್ರು ಮಾಡಿರೋ ತಪ್ಪನ್ನೆಲ್ಲ ನೀಟಾಗಿ ಅರ್ಥ ಮಾಡಿಸಿದ್ರಲ್ವ, ಅದಂತೂ ತುಂಬಾ ಚೆನ್ನಾಗಿತ್ತು. ಅದಕ್ಕೇ ಅನಿಸುತ್ತೆ ಸುದೀಪ್ ಸರ್ಗೆ ಅಷ್ಟೊಂದು ಫಾಲೋವರ್ಸ್ ಇರೋದು. ಯಾರಿಗಾದರೂ ಅಷ್ಟೇ, ತುಂಬ ಕೋಪ ಬಂದವಾಗ ಏನಾದರೂ ಮಾತಾಡ್ಬಿಡ್ತೀವಿ, ಅದನ್ನು ನೀಟಾಗಿ ಹ್ಯಾಂಡ್ಲ್ ಮಾಡೋದಿದೆಯಲ್ವ, ಅದಕ್ಕೆ ನಿಜ ಗ್ರೇಟ್ ಅಂತ ಹೇಳಬೇಕು. ಹಾಗೆಯೇ ಈವ್ನಿಂಗ್ 6 ಗಂಟೆ ಆಗಿಬಿಟ್ಟಿತ್ತು. ಟೆಂಪಲ್ಗೆ ಹೋಗೋಣ ಅಂತ ನಾನು ಹಾಗೆ ಒಂದು ಡ್ರೆಸ್ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಏನಿಲ್ಲ, ಸಿಂಪಲ್ಲಾಗಿ ಹಾಗೆಯೇ ಒಂದು 95 ಲ್ಯಾಕ್ಮೆ ಕ್ರೀಮ್ ಇದೆಯಲ್ವ, ಅದನ್ನು ಅಪ್ಲೈ ಮಾಡಿಕೊಂಡು ಒಂದು ಫೌಂಡೇಶನ್ ಹಾಕ್ಕೊಂಡು ಹಾಗೆ ಸಿಂಪಲ್ಲಾಗಿ ರೆಡಿ ಆದೆ. ಆವಾಗಲೇ ಲೇಟಾಗಿಬಿಟ್ಟಿತ್ತು. ಅದರಲ್ಲಿ ಬೇರೆ ನವರಾತ್ರಿ ಆಗಿದ್ದರಿಂದ ಟೆಂಪಲ್ ತುಂಬಾ ರಶ್ ಇರುತ್ತೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೇಕಲ್ಲ, ತುಂಬ ಹೊತ್ತು ನಿಂತ್ಕೊಳ್ಳಲ್ಲ. ನಮ್ಮ ಮಗ ಆದರೂ ಅಷ್ಟೇ, ಮಗಳಾದರೂ ಅಷ್ಟೇ, ಅದು ಕ್ಯೂದಲ್ಲಿ ನಿಂತ್ಕೋಬೇಕು, ನಿಂತ್ಕೊಳ್ಳಲ್ಲ ಅಂತ ಬೇಗ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಆದ್ರೂ ಲೇಟ್ ಆಗಿಬಿಡ್ತು. ಹಾಗೆಯೇ ಟೆಂಪಲ್ಗಲ್ವಾ ಸಾರಿ ಹಾಕ್ಕೊಂಡು ಹೋಗೋಣ ಅಂತ ಇದ್ದೆ. ಮೊದಲೇ ಲೇಟಾಗಿದ್ದರಿಂದ ಅದು ಇನ್ನೂ ಲೇಟ್ ಆಗುತ್ತೆ ಅಂತ ಹಾಗೆಯೇ ಡ್ರೆಸ್ ಹಾಕ್ಕೊಂಡು ಹೊರಟೆ. ಅದು ಅಲ್ಲದೆ ನವರಾತ್ರಿ ಸ್ಪೆಷಲ್ ಅನ್ನೋ ಥರ ಮಳೆಗಾಲ ಬೇರೆ ಇವಾಗಲೇ ಮತ್ತೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದು ಗುಡುಗು ಮಿಂಚು ಎಲ್ಲ ಮಳೆ, ಸಖತ್ತು ಮಳೆ ಎಲ್ಲ ಕಡೆನೂ. ಅದು ನಮ್ಮ ಪುಣ್ಯಕ್ಕೆ ಇವತ್ತೇನೋ ಮಳೆ ಇರಲಿಲ್ಲ, ಅದಕ್ಕೆ ಬೇಗ ಹೋಗಿ ಬಂದುಬಿಡೋಣ ಅಂಥೇಳಿ ರೆಡಿ ಆಗ್ತಾಯಿದ್ದೀವಿ. ನನಗೆ ತುಂಬಾ ಓವರಾಗಿ ಮೇಕಪ್ ಮಾಡ್ಕೊಳ್ಳೋದು ಇಷ್ಟ ಆಗಲ್ಲ, ಸಿಂಪಲ್ಲಾಗಿರಬೇಕು, ಹಾಗೆ ನ್ಯಾಚುರಲ್ ಆಗಿರಬೇಕು. ಕೆಲವರಂತೂ ತುಂಬ ಈ ಕಾಜಲೆಲ್ಲ ತುಂಬ ದಪ್ಪ ಹಚ್ಕೊಂಡಿರ್ತಾರೆ, ನನಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ. ಹಾಗೆಯೇ ಸಿಂಪಲ್ಲಾಗಿ ಹೇರ್ ಸ್ಟೈಲ್ ಅಂತೂ ನನಗೇನು ಬರೋದೇ ಇಲ್ಲ, ಇರೋದ್ರಲ್ಲಿ ಏನೋ ಒಂದು ಸ್ವಲ್ಪ ಸಿಂಪಲ್ಲಾಗಿ ಹಾಕ್ಕೊಂಡು ಹೋಗ್ತೀನಿ. ಹಾಗೆಯೇ ಅರ್ಜೆಂಟಲ್ಲಿ ಬೇಗ ಬೇಗ ರೆಡಿ ಹಾಕ್ಕೊಂಡು ಹೋದ್ವಿ. ನಾನು ಅರ್ಧ ಟೆಂಪಲ್ ನಿಯರ್ ಇದ್ವಿ, ಆವಾಗ ನೆನಪಾಯಿತು ನಾನಿನ್ನೂ ಇಯರಿಂಗ್ಸ್ ಚೇಂಜ್ ಮಾಡ್ಕೊಂಡಿರಲಿಲ್ಲ. ಡೈಲಿ ಯೂಸ್ ಮಾಡ್ತೀನಲ್ವ, ಅದನ್ನೇ ಹಾಕ್ಕೊಂಡು ಹೋಗ್ಬಿಟ್ಟಿದ್ದೆ. ಅದು ಹೆಂಗೂ ಕೂದಲಲ್ಲಿ ಕವರ್ ಆಗಿರುತ್ತೆ, ಏನೂ ಕಾಣಿಸಲ್ಲ ಅಂತ ಆಮೇಲೆ ಹಾಗೆ ಹೋದೆ. ಹಾಗೆಯೇ ಈ ಡ್ರೆಸ್ ಕೂಡ ನಾನು ಫಸ್ಟ್ ಟೈಮ್ ಹಾಕ್ತಾ ಇರೋದು. ಇದನ್ನು ರಕ್ಷಾಬಂಧನಕ್ಕೆ ನನ್ನ ತಮ್ಮ ನನಗೆ ಕೊಟ್ಟಿರೋದು. ಅದನ್ನು ಕೂಡ ನಾನು ನೋಡೇ ಇರಲಿಲ್ಲ. ಅದು ಸ್ವಲ್ಪ ಲೂಸ್ದು, ಅಂದರೆ ತುಂಬಾ ಲೂಸ್ ಇತ್ತು. ಆಮೇಲೆ ಡ್ರೆಸ್ ಹಾಕ್ಕೊಂಡ್ಬಿಟ್ಟಿದ್ದೀನಲ್ಲ, ಮತ್ತೆ ನಾನು ಹೋಗಿ ಬಂದುಬಿಟ್ಟೋಣ ಅಂತ ಲೇಟ್ ಆಗಿಬಿಟ್ಟಿದೆ ಅಂತ ಅದರಲ್ಲೇ ಮತ್ತೆ ಹೊರಟೆ. ಅದರಲ್ಲಿ ಬೇರೆ ನನ್ನ ಮಗ ದೇವಸ್ಥಾನ ಎಂಟ್ರೆನ್ಸಿಗೆ ಹೋದ ತಕ್ಷಣವೇ ಸ್ಟಾರ್ಟು, ಟೆಂಪಲ್ಗೆ ಫಸ್ಟ್ ಬೇಡ, ನಾವು ಇದು gopalan arcade near ಆಗುತ್ತಲ್ವ, ಆರ್ಕೇಡ್ಗೆ ಫಸ್ಟ್ ಹೋಗೋಣ, ಆಮೇಲೆ ಟೆಂಪಲ್ಗೆ ಹೋಗೋಣ ಅಂತ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಅವನ್ನ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗೋದೇ ಸ್ಟಾರ್ಟಿಂಗಲ್ಲಿ ನಮ್ಗೆ ಕಷ್ಟ ಆಗ್ಬಿಡ್ತು. ಆಮೇಲೆ ಸುಮ್ಮನೆ ಎಳ್ಕೊಂಡು ಹೊರಟೆ ಅಷ್ಟೇ. ನೋಡಿ ಅಳ್ತಾನೇ ಇದ್ದಾನೆ ಇವಾಗ್ಲೂ. ಹಾಗೆಯೇ ದೇವಸ್ಥಾನದೊಳಗಡೆ ಫೋಟೋ ಅಥವಾ ವೀಡಿಯೋಸ್ ಏನೂ ತಗೊಳ್ಳೋ ಥರ ಇರಲಿಲ್ಲ.
ಅಲ್ಲಿ ಸ್ಟಾರ್ಟಿಂಗಲ್ಲೇ ಬೋರ್ಡ್ ಹಾಕ್ಬಿಟ್ಟಿದ್ರು, ವಿಡಿಯೋ ಮಾಡ್ಕೋಬಾರ್ದು, ಫೋಟೋಸ್ ಯಾವುದು ತೊಗೋಬಾರ್ದು ಅಂತ. ಹಾಗೆಯೇ ನಾನು ಹೊರಗಡೆ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಟೆಂಪಲ್ ಒಳಗಡೆ ಏನು ವಿಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಯಾವುದೂ ತೊಗೊಂಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಲೈಟಿಂಗ್ಸು ಕೂಡ ಅಷ್ಟೇ ಸಖತ್ತಾಗಿತ್ತು. ಆಮೇಲೆ ದೇವಿ ದರ್ಶನ ಎಲ್ಲ ಆದ ನಂತರ ಹೊರಗಡೆ ಬಂದಮೇಲೆ ನಾನಿಲ್ಲಿ ಈ ವಿಡಿಯೋ ಶೂಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ದೇವಸ್ಥಾನದಲ್ಲೂ ಅಷ್ಟೇ ನವರಾತ್ರಿ ಆಗಿರೋದ್ರಿಂದ ತುಂಬಾ ಜನ ಇದ್ದರು, ಸಖತ್ ರಶ್ ಇತ್ತು. ಹಾಗೆ ಅಲ್ಲಿ ಬೇರೆ ಬೇರೆ ರೀತಿ ಪೂಜೆಗಳಲ್ಲೆಲ್ಲ ಮಾಡ್ತಾರಲ್ವ, ಅದು ಕೂಡ ತುಂಬ ರಶ್ ಇತ್ತು. ಹಾಗೆ ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಪೊಂಗಲ್ ಮಾಡಿದರು, ಅದು ಅಷ್ಟೇ ತುಂಬಾ ಚೆನ್ನಾಗಿತ್ತು, ಬಿಸಿ ಬಿಸಿಯಾಗಿತ್ತು. ಅಂದರೆ ಕ್ಲೈಮೇಟ್ ಕೂಡ ಒಂಥರ ತಣ್ಣಗಿತ್ತಲ್ವ, ಮಳೆ ಸ್ವಲ್ಪ ಲೈಟಾಗಿರೋದ್ರಿಂದ ಕ್ಲೈಮೇಟು ಒಂಥರ ತಣ್ಣಗಿರೋದ್ರಿಂದ ಪ್ರಸಾದ ಇನ್ನೂ ಒಂಥರ ಟೇಸ್ಟ್ ಅಂತೂ ಅಂತ ಅನ್ನಿಸ್ತು ನಮಗೆ. ಯಾಕಂದರೆ ಬಿಸಿ ಬಿಸಿಯಾಗಿತ್ತು, ತುಂಬಾ ಟೇಸ್ಟಿಯಾಗಿ ಮಾಡಿದರು. ಆಮೇಲೆ ನಾವು ಬಂದಿದ್ದು gopalan arcadeಗೆ. ನನ್ನ ಮಗನ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದು. ಯಾಕಂದರೆ ಅಲ್ಲಿ ಒಳಗಡೆ ಇದಿರತ್ತಲ್ವ ಕಾರು, ಹಾಗೆಯೇ ಆವಾಗ ಟ್ರೈನೆಲ್ಲ ಇತ್ತಲ್ವ, ಅದರಲ್ಲಿ ಆಟ ಆಡೋದಂದರೆ ಅವನಿಗೆ ತುಂಬ ಇಷ್ಟ. ಅದಕ್ಕೇ ಅವ್ನು ಇಲ್ಲಿ ಹೋಗೋಣ ಅಂತ ಯಾವಾಗಲೂ ಹಠ ಮಾಡ್ತಾ ಇರ್ತಾನೆ. ಇವಾಗ ನೀನು ದೊಡ್ಡವನಾಗಿದೆಯಾ ಬೇಡ ಅಂದರೂ ಕೇಳಲ್ಲ, ಅದರಲ್ಲಿ ಒಂದು ರೌಂಡ್ ಆದರೂ ಹೋಗಿ ಬರ್ಬೇಕು ಅವನಿಗೆ ಅಷ್ಟೇ. ಅವನಿಗೆ ಇವಾಗ 8.5 ಇಯರ್ಸು ಆದರೂ ಅವನು ಸ್ವಲ್ಪ ಹೈಟ್ ಇರೋದ್ರಿಂದ ಅವನ ಏಜ್ಗಿಂತನೂ ಸ್ವಲ್ಪ ದೊಡ್ಡವನ ಥರ ಅನಿಸ್ತಾನೆ. ಅಲ್ಲಿ ಹೋದವಾಗ ಅವ್ರು ಅದನ್ನೇ ಹೇಳೋದು, ಎಷ್ಟು ಏಜು ಅಂತ. ಆಮೇಲೆ ನಾವು ಹೇಳಿದ ಮೇಲೆ ಅವರು ಓಕೆ ಅಂತ ಬಿಟ್ಟರು. ಆದರೆ ಆ ಕಾರಲ್ಲೆಲ್ಲ ಕೂತ್ಕೊಳ್ಳೋವಾಗ ಇವಂದು ಕಾಲು ಸ್ವಲ್ಪ ಇದಿರತ್ತೆ, ಹೈಟ್ ಇದ್ದಾನಲ್ವ, ಅಲ್ಲಿ ಕೂತ್ಕೊಳ್ಳೋದಕ್ಕೆ ಆಗಲ್ಲ, ಫುಲ್ಲು ಒಂಥರ ಅಷ್ಟೊಂದು ಕಂಫರ್ಟಾಗಿರಲ್ಲ. ಇಲ್ಲಂತೂ ಫೋಟೋಸ್ ತಗೊಳ್ಳೋದಕ್ಕೆ ಎಷ್ಟೊಂದು ಜನ ನಿಂತ್ಕೋತಾ ಇದ್ರು ಅಂದರೆ ವೇಟ್ ಮಾಡ್ತಾನೆ ಇರ್ತಿದ್ರು. ಅವ್ರು ಬಂದ ತಕ್ಷಣ ಮತ್ತೊಬ್ರು ಹೋಗಿ ನಿಂತ್ಕೊಳ್ಳೋದು. ನಾನು ಸ್ವಲ್ಪ ವೇಟ್ ಮಾಡಿ ಮಾಡಿ ಆಮೇಲೆ ಫೋಟೋಸನ್ನು ತೊಗೊಂಡ್ವಿ. ಇಲ್ಲಿ ಸ್ವಲ್ಪ ಫ್ರೀ ಆಗಲಿ ಅಂತ ನಾವು ಈ ಕಡೆ ಬರ್ತಾ ಇದ್ವಿ. ಮತ್ತೆ ಹೋಗಿ ನೋಡಿದ್ರೆ ಮತ್ತೆ ಅಷ್ಟೇ ಜನ ಇರ್ತಾಯಿದ್ರು. ಲಾಸ್ಟಲ್ಲಿ ಹೋಗಿ ಸ್ವಲ್ಪ ಫೋಟೋಸ್ ತೊಗೊಂಡು ಬಂದ್ವಿ. ನೋಡಿ, ಇದಕ್ಕೋಸ್ಕರನೇ ನನ್ನ ಮಗ ಹಠ ಮಾಡಿ ಇಲ್ಲಿ ಕರ್ಕೊಬಂದಿರೋದು. ಇದರಲ್ಲಿ ಒಂದು ರೌಂಡ್ ಆದರೂ ಕೂತ್ಕೊಂಡು ಬಂದರೆ ಅವನಿಗೇನೋ ಸಮಾಧಾನ. ಆದರೆ ಅಲ್ಲಿ ಅವನು ಹೈಟ್ ಇರೋದ್ರಿಂದ ಅಲ್ಲಿ ಅಷ್ಟು ಕಂಫರ್ಟಾಗಿ ಕೂತ್ಕೊಳ್ಳೋದಕ್ಕಾಗಿಲ್ಲ ಅಂದ್ರೂ ಅವನು ಒಂದು ರೌಂಡ್ ಆದರೂ ಹೋಗಿ ಬರಬೇಕು. ನನ್ನ ಮಗಳು ಆರಾಮಾಗಿ ಕೂತ್ಕೋಬೋದಿತ್ತು, ಆದರೆ ಅವಳು ಕೂತ್ಕೊಳ್ಳಲ್ಲ ಅಂತ ಅಂದ್ಲು. ಆಮೇಲೆ ಹೌದಾ? ಏಯ್ ನಿಂತ್ಕೊ ನಿಂತ್ಕೊ ನಿಂತ್ಕೊ.
ಹುಷಾರಾಗಿ ಹೋಗು. ರೂಮ್ ಫ್ರೆಶ್ನರ್ ಎಲ್ಲಿದೆ? ಅಲ್ಲಿ ಹೋಗು.
ನೋಡು.
ಅದನ್ನೇ ತಗೊಳ್ರಿ, ರೆಡ್. ನನಗೆ ಯಾವಾಗಲೂ ಈ ಅಕ್ಕಿಯನ್ನು ನೋಡಿದವಾಗ ಇದು ಒಂದು ಸರಿ ಟೇಸ್ಟ್ ಮಾಡಬೇಕು, ಇದು ಯಾವ ಥರ ಇರುತ್ತೆ, ಇದೇನೋ ತುಂಬ ಹೆಲ್ದಿ ಅಂತ ಹೇಳ್ತಾರೆ. ಹಾಗೆ ಅದ್ರ ರೇಟ್ ಕೂಡ ತುಂಬ ಕಡಿಮೆ, 58 ರುಪೀಸ್ ಅಂತ ಇತ್ತು. ಒಂದು ಸರಿ ಟ್ರೈ ಮಾಡಬೇಕು ಅಂತ ಅದನ್ನು ಒಂದು 1 kg ಅಷ್ಟೇ ನೋಡೋಣ ಅಂತ ತೊಗೊಬಂದಿದ್ದೀವಿ. ಅದೇನೋ ಬೇಗ ಈ ನಾವು ಬೇರೆ ರಾ ರೈಸ್ ಎಲ್ಲ ಮಾಡ್ತೀವಲ್ಲ, ಆ ಥರ ಬೇಗ ಬೇಯಲ್ಲ ಅಂತ ಹೇಳ್ತಾರೆ. ಅದು ಸ್ವಲ್ಪ ಫಸ್ಟು ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೊಂಡು ಆಮೇಲೆ ಒಂದೆರಡು ವಿಷಲ್ ಜಾಸ್ತಿನೇ ಹಾಕಿಸ್ಬೇಕಂತೆ. ನೋಡೋಣ ಅಂತ ಅದನ್ನೂ ಸ್ವಲ್ಪ ತಗೊಂಡು ಬಂದಿದ್ದೀನಿ. ಒಂದು ಸರಿ ಒಳಗಡೆ ಹೋದರೆ ಸಾಕು, ಏನು ಬೇಕು ಏನು ಬೇಡ ಎಲ್ಲ ನೆನಪಾಗಿರತ್ತೆ. ಆಮೇಲೆ ಬಿಲ್ ಹಾಕ್ಸೋವಾಗಲೇ ಗೊತ್ತು ಏನೇನು ತೊಗೊಂಡಿದ್ದೀವಿ ಅಂತ. ನಾನಂತೂ ರೂಮ್ ಫ್ರೆಶ್ನರ್ ತೊಗೋಬೇಕು ಅಂತ ಎಲ್ಲ ಕಡೆ ಹುಡುಕ್ದೆ, ಆದರೆ ರೂಮ್ ಫ್ರೆಶ್ನರ್ ನನಗೆಲ್ಲೂ ಕಾಣಿಸೇ ಇರಲಿಲ್ಲ. ಒಂದು ಬಿಟ್ಟರೆ ಬೇರೆ ಎಲ್ಲ ತಗೋಬೇಕು ಅಂತ ಹೇಳಿದ್ದೆಲ್ಲ ಸಿಕ್ತು ನಮಗೆ. ಹಾಗೆಯೇ ನನ್ನ ಮಗ ನಮಗಿಂತನೂ ಹೆಚ್ಚಿಗೆ ಶಾಪಿಂಗ್ ಮಾಡಿದ್ದ. ನಮ್ಮನ್ನ ಯಾರನ್ನೂ ಕೇಳ್ತಾನೆ ಇರಲಿಲ್ಲ, ಸುಮ್ಮನೆ ತಗೊಳ್ಳೋದು ಹಾಕೋದು ತಗೊಳ್ಳೋದು ಹಾಕೋದು ಅಷ್ಟೇ ಕೆಲಸ. ಟೆಂಪಲಿಂದ ಬಂದ್ವಿ. ಇವಾಗ ಅಡುಗೆ ಎಲ್ಲ ಮಾಡಬೇಕು. ಅಡುಗೆ ಮಾಡಿ ಊಟ ಮಾಡಬೇಕು. ಈಗ 9:30 ಆಗಿಬಿಟ್ಟಿದೆ. ಆಮೇಲೆ ಸಿಗ್ತೀನಿ. ಅಡುಗೆ ಮಾಡಿ ಊಟ ಎಲ್ಲ ಆಯಿತು. ಇವಾಗ ತಂದಿರೋ ಐಟಮ್ಸ್ನೆಲ್ಲ ಎತ್ತಿಡೋಣ ಅಂತ ತೆಗಿತಾ ಇದ್ದೀನಿ. ನಾನು ನೋಡ್ತಾ ಇದ್ದೀನಿ, ಮೊದಲೇ ಇವಾಗ ನನ್ನ ಮಗ ಅವನು ಏನೇನು ಬೇಕು ಅಂತ ತಂದ್ಕೊಂಡಿದ್ನೋ ಅದನ್ನೆಲ್ಲ ಎತ್ತಿಟ್ಕೊಂಡ್ಬಿಟ್ಟಿದ್ದ. ಅವ್ನು ತಂದಿರೋ ಜ್ಯೂಸ್ ಆಗಿರ್ಬೋದು, ಬಿಸ್ಕೆಟ್ಸು, ಚಾಕ್ಲೇಟ್ಸು, ಅದು ಯಾವುದೂ ಇರಲಿಲ್ಲ. ನಾನೆಲ್ಲೋ ಬಿಟ್ಟು ಬಂದ್ವಿ ಅಂತ ಅಂದ್ಕೊಂಡೆ, ಆದರೆ ಅವನು ಅದನ್ನು ಮಾತ್ರ ಎಲ್ಲ ಎತ್ತಿಟ್ಕೊಂಡ್ಬಿಟ್ಟಿದ್ದ. ನಾವಿಲ್ಲಿ ಒಂದು ನೋಡಿದ್ನಲ್ವ ರೈಸನ್ನೆಲ್ಲ, ಅದನ್ನೆಲ್ಲ ಒಂದು 2 kg, 1 kg, ಹಾಗೆ ಒಂದೆರಡು 3 kg ಆ ಥರ ಎಲ್ಲ ರೈಸ್ ತೊಗೊಂಡು ಬಂದಿದ್ದೀನಿ. ವೆರೈಟಿ ವೆರೈಟಿ ರೈಸ್ಗಳು ಎಲ್ಲ ಒಂದ್ಸರಿ ಯಾವ ಥರ ಇರುತ್ತೆ ಟೇಸ್ಟ್ ಮಾಡೋಣ ಅಂತ. ಹಾಗೆಯೇ ನಾನು ಆವಾಗ ನೋಡಿದ್ನಲ್ವ ಒಂದು ಕೆಂಪು ರೈಸು, ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ. ನೋಡಬೇಕು ಇದನ್ನು ಮಾಡಿ ಅದರ ಟೇಸ್ಟ್ ಏನೋ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ನೋಡಬೇಕು. ಹಾಗೆ ಇದು ಮೂಂಗ್ ದಾಲ್ ಬೇರೆ ಖಾಲಿಯಾಗಿತ್ತು, ಅದನ್ನು ತೊಗೊಂಡ್ವಿ. ಆಮೇಲೆ ಉದ್ದಿನ ಬೇಳೆ, ಹಾಗೆ ಮನೆಗೇನು ಬೇಕಲ್ವ ಆ ಥರ ಐಟಮ್ಗಳನ್ನೆಲ್ಲ ತಗೊಂಡು ಬಂದಾಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗೆಯೇ ಮತ್ತೇನೋ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಹಾಗೆಯೇ ನಿಮಗೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.